Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ದಿಢೀರ್ ಅಂತ ಇವತ್ತು ಬೆಂಗಳೂರು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಅಂದರೆ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಪ್ಲ್ಯಾನಿಂಗ್ ಇತ್ತು. ನಮ್ಮ ಭಾವನ ಮಗಳು ಬೆಂಗಳೂರು ಹೋಗಿದ್ಲು, ಏನೋ ಸೈನ್ ಬೇಕು ಅಂತ ಹೇಳಿದ್ಲು ಕಾಲೇಜಲ್ಲಿ ಅಂತ ಹೇಳಿ ಹೋಗಿದ್ಲು. ಅದಕ್ಕೋಸ್ಕರ ಅವಳು ಬಂದ ಮೇಲೆ ಹೋಗೋಣ ಅಂತಿದ್ವಿ. ಅದಕ್ಕೆ ಅವಳು ಈಗ ಮತ್ತೆ ಬರಬೇಕಲ್ಲ ವಾಪಸ್ಸು ಅಂತ ಹೇಳಿ, ಹೆಂಗಿದ್ರು ನಾವು ಬೆಂಗಳೂರು ಹೋಗೋಕ್ಕಿತ್ತು, ಅದಕ್ಕೋಸ್ಕರ ಹೋಗಿ ಅವಳನ್ನ ಬರ ಬರುವಾಗ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಶಾಪಿಗೆ ಬಂದಿದ್ದೆ, ಒಂಚೂರು ಬಟ್ಟೆ ಎಲ್ಲ ರೆಡಿ ಮಾಡ್ಕೊಡೋಕ್ಕಿತ್ತು. ಆಮೇಲೆ ಹುಡುಗಿಯರಿಗೆ ಹೇಳೋಕ್ಕಿತ್ತು ಯಾವ್ದ್ಯಾವುದು ಅಂತ ಬಿಲ್ಲಿಂಗ್ ಹಾಕಿ ಇದ್ದರೆ ಅವರು ಬಂದವರಿಗೆ ಕಸ್ಟಮರಿಗೆ ಕೊಡ್ತಾರೆ ಅಂತ ಇದು ಮಾಡೋಕ್ಕಿತ್ತು. ಅದಕ್ಕೋಸ್ಕರ ಇವಾಗ ಬೆಂಗಳೂರು ಹೊರಟಿದ್ದೀವಿ. ಫ್ರೆಂಡ್ಸ್, ಇವಾಗ ತಾನೇ ಹೊರಟು ರೆಡಿ ಆಗಿದ್ದೀವಿ. ಇನ್ನೇನು ಹೋಗಬೇಕು, ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿದ್ದಾರೆ, ಅವರೇನು ಐದು ನಿಮಿಷ ಹೊರಡ್ತಾರೆ. ಇವಾಗ ರೆಡಿ ಆಗಿದ್ದೀವಿ. ಫುಲ್ಲು ಸುಸ್ತಾಯಿತು ಒಂದೇ ಸಲ ಎಲ್ಲ ಮಾಡಿಕೊಂಡು ರೆಡಿ ಆಗಿದ್ದೀವಿ. ನನ್ನ ಮಗಳು ಮಗ ಎಲ್ಲ ಹೊರಟು ರೆಡಿ ಆಗಿದ್ದೀವಿ. ಇನ್ನೇನು ಹೊರಡಬೇಕು. ಪ್ಯಾಕಿಂಗ್ ನೋಡಿ ಹೇಗಿದೆ ಅಂತ. ಇಲ್ಲಿ ನೋಡಿ, ಇದೊಂದು ಬ್ಯಾಗು, ಇಲ್ಲೊಂದು, ಇದು ಎಲ್ಲ ತುಂಬ್ಕೊಂಡು ಹೊರಟಾಗಿದೆ. ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ಇನ್ನೇನು ನನ್ನ ಮಗ ಸುಮ್ಮನೆ ಕೂತ್ರೆ ಸಾಕಾಗಿದೆ. ಇವಾಗೇನು ಟೈಮ್ ಎಷ್ಟಾಯಿತು? ಲಡ್ಡು ಇಲ್ಲಿ ಹಾಯ್ ಲಡ್ಡು ಮನ್ವಿತ್. ಈಗ ಲೈಟಾಗಿ ಊಟ ಮಾಡೋಣ ಅಂತ ನಿಲ್ಲಿಸ್ಕೊಂಡಿದ್ದೀವಿ. ಫ್ರೆಂಡ್ಸ್, ಇವಾಗ ರೀಚ್ ಆದ್ವಿ. ಎಂಟೂವರೆ ಆಯಿತು ನಾವು ಬಂದಿದ್ದು. ಅಂದರೆ ತುಂಬ ಟ್ರಾಫಿಕ್ಕು ಬೆಂಗಳೂರಲ್ಲಿ, ಸುಸ್ತಾಗೋಯ್ತು ಆ ಕಡೆ. ಎಂಟೂವರೆ. ನನ್ನ ಮಗನಿಗಂತೂ ಫುಲ್ ಸುಸ್ತಾಗ್ಬಿಟ್ಟಿದೆ. ಅವನು ಒಟ್ನಲ್ಲಿ ಸುಮ್ಮನೆ ಇದ್ದ, ಆಟ ಆಡಿಕೊಂಡು ನಿದ್ದೆ ಬಂದಾಗ ಒಂದು ಹಿಂಸೆ ಕೊಡ್ತಾ ಇದ್ದ ಅಷ್ಟೇ, ಅದು ಬಿಟ್ಟರೆ ಆರಾಮಾಗಿದ್ದ. ಫ್ರೆಂಡ್ಸ್, ನೆಕ್ಸ್ಟ್ ಡೇ ಬೆಳಿಗ್ಗೆನೇ ನಾವು ಎಂಟೂವರೆಗೆ ಶಾಪಿಂಗಿಗೆ ಬಂದ್ವಿ. ಇನ್ನೇನು ಫ್ಯಾನ್ಸಿ ಐಟಮ್ ಎಲ್ಲ ನಾವು ತೊಗೊಂಡಾಯಿತು. ಇವಾಗ ಡ್ರೆಸ್ಸಸ್ಸು ನೆಕ್ಸ್ಟ್ ಡ್ರೆಸ್ ಎಲ್ಲ ತೊಗೊಳ್ಬೇಕು. ಈಗ ಸ್ಯಾರಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಇವ್ರು ಸ್ಯಾರಿ ಎಲ್ಲ ಸೆಲೆಕ್ಷನ್ ಮಾಡುವಾಗ ಫುಲ್ಲು ಸುಸ್ತು. ಹಾಗೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಅಲ್ಲಿಂದ ಮತ್ತೆ ಎಂಟೂವರೆ ಆಯಿತು, ಮುಗೀತು ಶಾಪಿಂಗ್ ಎಲ್ಲ. ಇವಾಗ ನಮ್ಮ ಅತ್ತಿಗೆ ಮನೆಗೆ ಬಂದ್ವಿ. ಅಂದರೆ ನಾಳೆನೇ ಹೊರಟು ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇವತ್ತು ಅತ್ತಿಗೆ ಮನೆಗೆ ಬಂದ್ವಿ. ಅತ್ತಿಗೆ ಮನೆಯಿಂದ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಲೆವೆನ್ ಓ ಕ್ಲಾಕಿಗೆ ಹೊರಟ್ವಿ. ಅಲ್ಲಿಂದ ಮತ್ತೆ ಇವಾಗ ನಮ್ಮ ಭಾವನ ಮನೆಗೆ ಹೊರಟಿದ್ದೀವಿ. ಅಂದರೆ ಲಗೇಜೆಲ್ಲ ಅಲ್ಲೇ ಇಟ್ಟು ಬಂದಿದ್ವಿ ನಾವು, ಸ್ವಲ್ಪ ತಗೊಂಡು ಒನ್ ಡೇಗೆ ಅಂತ ಹೇಳಿ.
ಅದಕ್ಕೋಸ್ಕರ ಇವಾಗ ಹೊರಟಿದ್ದೀವಿ. ಮೆಟ್ರೋದಲ್ಲಿ ಹೋಗೋಣ, ಕ್ಯಾಬು ನಿನ್ನೆ ಬರೋಷ್ಟೊತ್ತಿಗೆ ಕ್ಯಾಬಲ್ಲಿ ಬಂದಿದ್ವಿ, ಇವಾಗ ಮೆಟ್ರೋದಲ್ಲಿ ಹೋಗೋಣ ಅಂತ ಮಗಳು ಹಠ ಮಾಡಿದ್ಲು, ಅದಕ್ಕೋಸ್ಕರ ಮೆಟ್ರೋದಲ್ಲಿ ಬಂದಿದ್ದೀವಿ. ಆಗ ಯೋಚನೆ ಮಾಡ್ತಾ ಇದ್ದಾನೆ, ಇವ್ರು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರಪ್ಪ ಅಂತ ಸುಮ್ಮನೆ ಇದ್ದಾನೆ ಆರಾಮಾಗೆ. ಹಾಗೆ ನಾವು ಅಲ್ಲಿಗೆ ಹೋದ ತಕ್ಷಣ ನಾವು ಅಲ್ಲಿಂದ ಹೊರಟು ಬಿಡ್ತೀವಿ ಚಿಕ್ಕಮಂಗ್ಳೂರಿಗೆ. ಇವಾಗ ಊಟ ಮಾಡೋಣ ಅಂತ ಹೇಳಿ ನಿಲ್ಲಿಸ್ಕೊಂಡಿದ್ವಿ, ಊಟಕ್ಕೆ ಅಂತ ಬಂದಿದ್ವಿ. ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ. ನಾವು ಊಟ ತೊಗೊಂಡಿದ್ವಿ, ಮತ್ತು ನನ್ನ ಮಕ್ಕಳೆಲ್ಲ ಕರ್ಡ್ ರೈಸ್ ತೊಗೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಊಟ ಮಾತ್ರ, ಸೂಪರಾಗಿತ್ತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಎಲ್ಲ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye bye.